ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕ ಹಾಗೂ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರನ್ನ ಅವಹೇಳನಗೈದು ಪ್ರಚೋದನಾಕಾರಿ ಭಾಷಣಗೈದ ಶಾಸಕ ಭರತ್ ಶೆಟ್ಟಿ ಮತ್ತು ಬಿಜೆಪಿಗರ ಕೀಳುಮಟ್ಟದ ರಾಜಕೀಯ ಖಂಡಿಸಿ ಮಂಗಳೂರು ನಗರ ಮತ್ತು ಮಂಗಳೂರು ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮಂಗಳೂರು ಮಹಾನಗರ ಪಾಲಿಕೆ ಕಚೇರಿ ಮುಂಭಾಗ ಬುಧವಾರ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ಮುಗಿಯುವ ಹಂತದಲ್ಲಿರುವಾಗಲೇ ಶಾಸಕರನ್ನ ಬಂಧಿಸಬೇಕು ಮತ್ತವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಕಾರ್ಯಕರ್ತರು ರಸ್ತೆ ತಡೆ ನಡೆಸಲು ಮುಂದಾದರು. ತಕ್ಷಣ ಪೊಲೀಸರು ಕಾರ್ಯಕರ್ತರನ್ನು ತಡೆದು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಪ್ರತಿಭಟನಾ ನಿರತರನ್ನುದ್ದೇಶಿಸಿ ಮಾತನಾಡಿದ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ವಿಧಾನ ಪರಿಷತ್ ಮಾಜಿ ಸದಸ್ಯ ಹರೀಶ್ ಕುಮಾರ್, ಶಾಸಕ ಭರತ್ ಶೆಟ್ಟಿ ಕೊಳಕು ಬಾಯಿಯ ವ್ಯಕ್ತಿ, ಅವರು ಶಾಸಕರಾಗಿ ಮುಂದುವರಿಯಲು ಅನರ್ಹರು. ತಕ್ಷಣ ಅವರು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಬೇಕು. ವೈದ್ಯಕೀಯ ವೃತ್ತಿಗೂ ಅವರು ಅಪಮಾನ ಎಸಗಿದ್ದಾರೆ. ಹಾಗಾಗಿ ಅವರು ಇನ್ನು ಮುಂದೆ ವೈದ್ಯಕೀಯ ವೃತ್ತಿಯನ್ನು ಮಾಡಬಾರದು ಎಂದು ಒತ್ತಾಯಿಸಿದರು.
ಪ್ರತಿಷ್ಠಿತವಾದಂತಹ ವೈದ್ಯಕೀಯ ವೃತ್ತಿಯನ್ನ ಭರತ್ ಶೆಟ್ಟರು ಮಾಡುವವರು. ವೈದ್ಯರಲ್ಲಿ ನಾವು ದೇವರನ್ನು ಕಾಣ್ತೇವೆ ಅನ್ನುವಂಥ ಮಾತಿದೆ. ಬಹುಶಃ ಇಡೀ ವೈದ್ಯಕೀಯ ವೃತ್ತಿಗೆ ಅವರು ಅಪಮಾನ ಮಾಡಿದ್ದಾರೆ. ದೇಶದ 130 140 ಕೋಟಿ ಜನರಿಗೆ ಅವರು ಅಪಮಾನವನ್ನು ಮಾಡಿದ್ದಾರೆ. ಇಂತಹ ಒಬ್ಬ ಶಾಸಕರು ಶಾಸಕರಾಗಲಿಕ್ಕೆ ಅರ್ಹರಲ್ಲ. ಅವರು ಶಾಸಕತ್ವಕ್ಕೆ ರಾಜೀನಾಮೆಯನ್ನು ಕೊಡಬೇಕು.
ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಮಾತನಾಡಿ, ರಾಹುಲ್ ಗಾಂಧಿ ಅವರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿರುವ ಶಾಸಕ ಭರತ್ ಶೆಟ್ಟಿಗೆ ಬುದ್ಧಿ ಭ್ರಮಣೆಯಾಗಿದೆ. ದೇಶದಲ್ಲಿ ಏನೆಲ್ಲ ಮಾಡುತ್ತಿದೆ ಎಂಬುದನ್ನು ಸಂಸತ್ನಲ್ಲಿ ರಾಹುಲ್ ಗಾಂಧಿ ಅವರು ತಿಳಿಸುವ ಪ್ರಯತ್ನ ಮಾಡಿದ್ದಾರೆ. ಮೊದಲು ಭಾಷಣ ಅರ್ಥೈಸಿಕೊಂಡು ಪ್ರತಿಕ್ರಿಯಿಸಿ ಎಂದು ಸಲಹೆ ನೀಡಿದರು.
ಗಾಂಧಿಯವರು ಮಾತಾಡಿದಂತಹ ಮಾತು, ಅವರು ಪಾರ್ಲಿಮೆಂಟಲ್ಲಿ ಮಾತಾಡಿದಂತಹ ಭಾಷಣವನ್ನು ನಾನು 5 ಬಾರಿ ಕೇಳಿದ್ದೇನೆ. ನಾನು ಒಬ್ಬ ಶಾಸಕನೇ, ಒಬ್ಬ ಲೋಕಸಭಾ ಸದಸ್ಯ. ತನ್ನ ಮಾತನ್ನ ಮಾತಾಡುವಂತಹ ಸಂದರ್ಭದಲ್ಲಿ ಶ್ರೀಮಾನ್ ರಾಹುಲ್ ಗಾಂಧಿ ಅವರು ಈ ದೇಶದಲ್ಲಿ ಏನು ನಡೀತಾ ಇದೆ, ಬಿಜೆಪಿ ಹೇಗೆ ಸಮಾಜವನ್ನು ಹೊಡೆಯುತ್ತಾ ಇದೆ, ಯಾವ ರೀತಿ ಹಿಂದೂಗಳ ಹೆಸರನ್ನ ಬಳಸಿ ರಾಜಕಾರಣ ಮಾಡಿ ಇವತ್ತು ಹಿಂದೂಗಳ ಬಗ್ಗೆ ಮಾತಾಡುವಂತ ಮಾತುಗಳು ಸಮಾಜವನ್ನು ಹೊಡೆಯುತ್ತದೆ ಅಂತ ಹೇಳೋದ್ರ ಬಗ್ಗೆ ಹೇಳಿದ್ದಾರೆ.
ಕಾಂಗ್ರೆಸ್ ಮುಖಂಡ ಎಂಜಿ ಹೆಗಡೆ ಮಾತನಾಡಿ, ಮಾತೆತ್ತಿದರೆ ಹಿಂದೂ ಹಿಂದೂ ಎನ್ನುವ ಶಾಸಕರುಗಳಿಗೆ ವಿನಾಯಕ ಬಾಳಿಗ ಹತ್ಯೆ ನಡೆದಾಗ ಹಿಂದೂ ಎಂಬುದು ಮರೆತಿದ್ದರ. ಒಬ್ಬ ಶಾಸಕರಾಗಿ ನಿಮ್ಮ ವ್ಯಾಪ್ತಿಯಲ್ಲಿ ಬೇಕಾದಷ್ಟು ಸಮಸ್ಯೆಗಳಿವೆ, ಮೊದಲು ಅದನ್ನು ಸರಿಪಡಿಸಿ ಎಂದರು.
ಅವರ ಸೊತ್ತಲ್ಲ, ಸೊತ್ತಲ್ಲ, ಸೊತ್ತಲ್ಲ. ಪ್ರತಿಯೊಬ್ಬರು ಹೇಳ್ತೇವೆ. ಕಾಂಗ್ರೆಸ್ನಲ್ಲೂ ಹಿಂದೂಗಳಿದ್ದಾರೆ, ಬೇರೆ ಬೇರೆ ಪಕ್ಷದಲ್ಲೂ ಇದ್ದಾರೆ. ನಿಮ್ಮ ಹಿಂದುತ್ವ ಯಾವುದೋ ನಮಗೆ ಗೊತ್ತಿಲ್ಲ. ನೀವು ಹಿಂದೂಗಳಲ್ಲ ಅಂತ ನಾವು ಹೇಳುವುದಿಲ್ಲ. ನೀವು ಇದನ್ನೇ ಇಶ್ಯೂ ಮಾಡಿಕೊಂಡು ಹೋದ್ರೆ ಜನ ನಿಮ್ಮನ್ನು ಗುಡಿಸಿ ಗುಂಡಾಂತರ ಮಾಡ್ತಾರೆ ಹೇಳುವುದು ಮೊನ್ನೆಯ ಚುನಾವಣೆಯಲ್ಲಿ ನಿಮಗೆ ಅರ್ಥ ಆಗಿರಬೇಕು ಅಂತ ಭಾವಿಸ್ತೇವೆ.
ಇನ್ನೂ ಅರ್ಥವಾಗದಿದ್ರೆ ಅನರ್ಥ ಆಗ್ತದೆ.
ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶಾಲೆಟ್ ಪಿಂಟೋ, ದಕ್ಷಿಣ ಮತ್ತು ನಗರ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಜೆ ಅಬ್ದುಲ್ ಸಲೀಂ, ಪ್ರಕಾಶ್ ಸಾಲಿಯಾನ್, ಮಾಜಿ ಮೇಯರ್ಗಳಾದ ಕೆ ಅಶ್ರಫ್, ಶಶಿಧರ್ ಹೆಗ್ಡೆ, ಪಕ್ಷದ ಮುಖಂಡರಾದ ನವೀನ್ ಡಿಸೋಜಾ, ಎಸಿ ವಿನಯರಾಜ್, ಸುರೇಶ್ ಬಲ್ಲಾಳ್, ಸುನೀಲ್ ಬಜಿಲಕೇರಿ, ಲ್ಯಾನ್ಸಿಲಾಟ್ ಪಿಂಟೋ, ಮೊಹಮ್ಮದ್ ಕುಂಜತ್ಪೈಲ್ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
Namma TV, the pulse of coastal Karnataka.